ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ಚಿಕ್ಕ ಮಕ್ಕಳಿಗೆ, ಅಂದರೆ 6 ತಿಂಗಳಿಂದ ಮೇಲ್ಗಡೆ ಇರುವಂಥ ಮಕ್ಕಳಿಗೆ, 6 ತುಂಬಿ 7ರಲ್ಲಿ ನಡೀತಿರೋಂತಹ ಮಕ್ಕಳಿಗೆ ಒಂದು ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಯಾವುದಕ್ಕಪ್ಪ ಅಂತಂದರೆ, ಶೀತ, ಕೆಮ್ಮು, ನೆಗಡಿ ಆಗಿರುತ್ತೆ. ಸೊ ಏನು ಚಿಕ್ಕ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಆದ ತಕ್ಷಣ ನಾವು ಸಿರಪ್ ಹಾಕೋದಕ್ಕೆ ಶುರು ಮಾಡಬಾರ್ದು. ಯಾಕಂತ ಹೇಳಿದ್ರೆ ಅವರಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಆಗುತ್ತೆ. ಸೊ ನಾವು ಒಂದೆರಡು ದಿನ ಹೋಮ್ ರೆಮಿಡೀಸ್ನ ಮಾಡಿ ನೋಡಬೇಕು. ಕಡಿಮೆ ಆಗಲಿಲ್ಲ, ಅದು ಜಾಸ್ತಿ ಆಯಿತು, ಇನ್ನು ಮಗುಗೆ ತುಂಬ ತೊಂದರೆ ಆಗ್ತಿದೆ ಅನ್ನೋಂಥ ಟೈಮಲ್ಲಿ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಇದನ್ನು ನೀವು ಒಂದು ಸರಿ ಮಾಡಿಟ್ಕೊಂಡ್ರೆ 4 ಡೇಸ್ ಯೂಸ್ ಮಾಡ್ಬೋದು. ಮತ್ತು ನೀವು 4 ಗಂಟೆಗೊಮ್ಮೆ ಇದನ್ನು ಅಪ್ಲೈ ಮಾಡ್ತಾ ಬರಬೇಕಾಗುತ್ತೆ. ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾನು ಈ ಹೋಮ್ ರೆಮಿಡಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ. ನಾನು ಕೂಡ ನನ್ನ ಮಗಳಿಗೆ ಟ್ರೈ ಮಾಡಿದ ಮೇಲೆ ನಿಮಗೆ ಹೇಳ್ತಾ ಇರೋದು. ಯಾವುದನ್ನು ಕೂಡ ಯೂಸ್ ಮಾಡದೆ ಚಿಕ್ಕ ಮಕ್ಕಳದ್ದು ಯಾವುದೇ ರೆಮಿಡಿನ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ. ನಮ್ಮ ಮಕ್ಕಳಿಗೆ ಯೂಸ್ ಮಾಡಿ ಅದು ಚೆನ್ನಾಗಾಗಿದೆ ಅಥವಾ ಯೂಸ್ ಆಗಿದೆ ಅಂತ ಗೊತ್ತಾದ ಮೇಲೆ ನಾನು ಶೇರ್ ಮಾಡ್ಕೊಳ್ತಾ ಇರೋದು. ಸೊ ಆ ವಿಡಿಯೋನ ನೋಡ್ಕೊಂಬರೋಣ, ಯಾವ ರೀತಿಯಾಗಿ ಅದನ್ನು ಮಾಡಿಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಬನ್ನಿ.
ನಾನು ಇದನ್ನು ಮಾಡೋಕ್ಕೆ ಶುರು ಮಾಡಿದ ಮೇಲೆ ಅನ್ನಿಸ್ತು ನನಗೆ, ವೀಡಿಯೋ ಮಾಡೋಣ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ನೀವು ಇದಕ್ಕೆ ಸಾಸಿವೆ ಎಣ್ಣೆನ ತೊಗೊಳ್ಳಿ. ಸಾಸಿವೆ ಎಣ್ಣೆ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ಆದರೆ ಕೊಬ್ಬರಿ ಎಣ್ಣೆಗಿಂತ ಸಾಸಿವೆ ಎಣ್ಣೆ ಬೇಗ ಕೆಲಸನ ಶುರು ಮಾಡುತ್ತೆ, ತುಂಬ ಯೂಸ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಸಾಸಿವೆ ಎಣ್ಣೆನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ವೀಳ್ಯದೆಲೆನ ಹಾಕಿದ್ದೀನಿ, ಕಿತ್ತು ಹಾಕಿದ್ದೀನಿ. ಮತ್ತು ಒಂದು ಐದಾರು ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ. ಇನ್ನೊಂದು ಕಾಮ್ ಕಸ್ತೂರಿ ಬೀಜನ ಹಾಕಿದ್ದೀನಿ. ಸೊ ಇವು ಮೂರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಜಾಸ್ತಿ ಉರಿ ಬೇಡ, ಚಿಕ್ಕ ಉರಿಲೇ ಚೆನ್ನಾಗಿ ಕುದಿಸ್ಬಿಟ್ಟು ನೀವು ಒಂದು ಬಾಟಲ್ಗೆ ಹಾಕಿಟ್ಕೊಳ್ಳಿ. ಇದನ್ನು ಮಕ್ಕಳಿಗೆ ಅಪ್ಲೈ ಮಾಡಬೇಕು. 4 ಅವರ್ಗೆ ಒಂದ್ಸರಿ, 4 ಗಂಟೆಗೆ ಒಂದ್ಸರಿ, 4 ಗಂಟೆಗೆ ಒಂದ್ಸರಿ ನೀವು ಅಪ್ಲೈ ಮಾಡ್ತಾ ಬನ್ನಿ. ಅದು ತುಂಬ ಯೂಸ್ ಆಗುತ್ತೆ. ಇದನ್ನು ಪಾದಗಳಿಗೆ, ಕುತ್ತಿಗೆ ಹತ್ರ, ತಲೆಗೆ, ಹಣೆಗೆ ಹಚ್ಚಬೇಕು. ಇದನ್ನು ಮಕ್ಕಳು ಮುಟ್ಕೊಂಡು ಬಾಯಲ್ಲೆಲ್ಲ ಕೈ ಇಟ್ಕೊಳ್ಳೋ ಥರ ನೋಡಬೇಡಿ, ಮಾಡೋಕ್ಕೆ ಹೋಗಬೇಡಿ. ಅವ್ರು ಮಲಗಿದಾಗ ಬೇಕಾದರೂ ಹಚ್ಬೋದು. ನಾನು ಹಚ್ಬಿಟ್ಟು ಸಾಕ್ಸ್ ಹಾಕಿ ಬಿಡ್ತೀನಿ. ಹಣೆಗೆ ಮತ್ತು ಕುತ್ತಿಗೆಗೆ ಹಚ್ತಾ ಇದ್ದೀನಿ. ತುಂಬ ಶೀತ ಆಗಿತ್ತು, ನಿಮಗೆ 2 ದಿನದಲ್ಲೇ ರಿಸಲ್ಟ್ ಸಿಕ್ಬಿಡುತ್ತೆ. ಮಕ್ಕಳನ್ನ ತುಂಬ ಔಷಧಿಗಳಿಗೆ ಅಡಿಕ್ಟ್ ಮಾಡೋದು ಬೇಡ. ಮನೆ ಮದ್ದನ್ನು ಯೂಸ್ ಮಾಡಿ ನೋಡಿ. ಒಂದೆರಡು ದಿನ, 3 ದಿನ ಕಡಿಮೆ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದು.
ನೋಡಿ, ಈ ರೀತಿಯಾಗಿ ನಾನು ಬಾಟಲ್ಗೆ ಹಾಕಿಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನೀವು ಒಂದು ಸರಿ ಮಾಡಿಟ್ಕೊಂಡ್ರೆ 4-5 ದಿನ ಯೂಸ್ ಮಾಡ್ಬೋದು, ಸಾಕು 4-5 ದಿನ. ಆಮೇಲೆ ಇದ್ರ ಪವರ್ ಹೋಗಿರುತ್ತೆ. ಅದು ಆಮೇಲೆ ನೀವು ಯೂಸ್ ಮಾಡಿದ್ರೂ ಯೂಸ್ ಆಗೋಲ್ಲ. ಬಟ್ ಇದನ್ನು ಒಂದು ಸರಿ ಮಾಡಿ ನೀವು 4 ಡೇಸ್ ಯೂಸ್ ಮಾಡೋದ್ರೊಳಗೆ ನಿಮಗೆ ರಿಸಲ್ಟು ಸಿಕ್ಕಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಅನಿಸ್ತು ಅನ್ನೋದನ್ನು ನೀವು ಯೂಸ್ ಮಾಡಿದ ಮೇಲೆ ನನಗೆ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ.